Audio Jungle. Audio Jungle.
ನಮಸ್ಕಾರ ಸ್ನೇಹಿತರೆ, ಕನ್ನಡಧ್ವನಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಮಶಾಕ್ ಬಳಗಾರ್. Balluti ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ, ಉಪಾಧ್ಯಕ್ಷರ ಅವಿರೋಧವಾಗಿ ಆಯ್ಕೆ. Vijayapur ಜಿಲ್ಲೆಯ Kolhar ತಾಲೂಕಿನ Balluti ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ, ಉಪಾಧ್ಯಕ್ಷರ ಚುನಾವಣಾ ಪ್ರಕ್ರಿಯೆ ಗುರುವಾರ ಜರುಗಿತು. ಅಧ್ಯಕ್ಷರಾಗಿ ಪ್ರಕಾಶ್ ಪರಸಪ್ಪ ಬಸೆಟ್ಟಿ, ಉಪಾಧ್ಯಕ್ಷರಾಗಿ ಬಸವರಾಜ್ ಹುಚ್ಚಪ್ಪ ವಾಲಿಕಾರ್ ಅವಿರೋಧವಾಗಿ ಆಯ್ಕೆಯಾದರು ಎಂದು ಚುನಾವಣಾಧಿಕಾರಿ ಮಲ್ಲಿಕಾರ್ಜುನ್ ಕೋಬಗಡ್ಡಿ ಘೋಷಿಸಿದರು.
ಲಕ್ಷ್ಮಣ್ ದಳವಾಯಿ, ಮುರಾರಿ ಹರಿಸಿಕಾರಿ
ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷ ಪ್ರಕಾಶ್ ಪರಸಪ್ಪ ಬಶೆಟ್ಟಿ ಮಾತನಾಡಿ, ಗ್ರಾಮಸ್ಥರು ನೀಡಿರುವ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನಿಭಾಯಿಸುತ್ತೇನೆ.
ಅವರು
ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ ಸರ್ವರಿಗೂ ಕೃತಜ್ಞತೆ ಎಂದು ಹೇಳಿದರು.
ಸೊಸೈಟಿ
ಈ ಸಂದರ್ಭದಲ್ಲಿ ನೂತನ ನಿರ್ದೇಶಕರಾದ ಅಶೋಕ್ ಮಾಳೇದ್, ಹನುಮಂತ್ ಹಂಗರಗಿ, ಗುರುಲಿಂಗಪ್ಪ ಹೆಬ್ಬಿ, ಗಂಗವ್ವ ಗೋರೆ, ಶಂಕರವ್ವ ಅಂಬಲಿ, ಲಕ್ಷ್ಮಣ ದಳವಾಯಿ, ಭೀಮಸಿ ಚಿಚಕಂಡಿ, ರಾಮಣ್ಣ ಛಲವಾದಿ, ಮೆಕ್ಕಪ್ಪ ಹರಣಶಿಕಾರಿ, ಶಂಕರಪ್ಪ ಗೊಳಸಂಗಿ ಹಾಗೂ ಗ್ರಾಮದ ಪ್ರಮುಖರಾದ ಪಿ ಜಿ ಬಾವಾ, ದುಂಡಪ್ಪ ಬಾನಾಗೊಂಡ್, ನಂದಬಸಪ್ಪ ಚೌಧರಿ, ಅಯ್ಯಪ್ಪ ಬಸೆಟ್ಟಿ, ಗುರುಪಾದಪ್ಪ ಹಂಗರಗಿ, ಸಂಗಮೇಶ್ ಮಾಳೇದ್, ಬಸು ಸರೂರ್, ಶಿವಾನಂದ್ ಪಡಶೆಟ್ಟಿ ಸಹಿತ ಇತರರು ಉಪಸ್ಥಿತರಿದ್ದರು.
ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಒಂದೊಂದು ನಾಮಪತ್ರಗಳು ಸಲ್ಲಿಕೆಯಾದವು.
ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗೋಳ್ ಜೊತೆ ಮಶಾಕ್ ಬಳಗಾರ್, ಕನ್ನಡಧ್ವನಿ ನ್ಯೂಸ್, Vijayapur.
ಅಧ್ಯಕ್ಷ ಸ್ಥಾನಕ್ಕೆ
ಕಳ್ಸ್ರಿ, ಕೊಟ್ಟು ಕಳ್ಸ್ತೀನಿ.
ಬರ್ರಿ ಕಾಕರ ಮುಂದೆ. ಲಕ್ಷ್ಮಣ್ ದಳವಾಯಿ, ಅಪ್ಪ ಮುರಾರಿ ಹರನ್ ಶಿಕಾರಿ ಅವರಿಗೂ ಕೂಡ ಸಂಗೋ ಮಾಳ್ಯದವರು. ಹಾಂ, ಒಬ್ಬರು ಒಬ್ಬರು ಗಣ ಸೊಸೈಟಿಯ ನೂತನ
ವಿಧು ವಿವಿಧೋದ್ದೇಶ ಕೃಷಿ ಪತ್ತಿನ ಸಹಕಾರ ಸಂಘದ ಆ, ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ ಮಾಡಿದ್ದಕ್ಕೆ Balluti ಗ್ರಾಮದ ಗುರು ಹಿರಿಯರಿಗೆ ಹಾಗೂ ನನ್ನ ಎಲ್ಲ ಸದಸ್ಯ ಮಿತ್ರರಿಗೆ ಧನ್ಯವಾದಗಳು ಅರ್ಪಿಸಲು ಬಯಸುತ್ತೇನೆ. ಮೂರನೇ ಸೊಸೈಟಿ ಅಷ್ಟೊಂದು ಮುಂದುವರೆದಿಲ್ಲ, ಅಭಿವೃದ್ಧಿಯಲ್ಲಿ ಕುಂಠಿತಗೊಂಡಿದೆ. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಸಚಿವರ ಸಹಕಾರದೊಂದಿಗೆ ಹಾಗೆ ಊರಿನ ಹಿರಿಯರ ಸಹಕಾರದೊಂದಿಗೆ ನನ್ನ ಕೈಲೇ ಕೈಲಾದಷ್ಟು ಸಹಾಯದೊಂದಿಗೆ ಅಭಿವೃದ್ಧಿ ಮಾಡಲು ನಾನು ಆ, ಶ್ರಮ ಪಡುತ್ತೇನೆ ಅಂತೇಳಿ ಹೇಳಲು ಬಯಸುತ್ತೇನೆ.
ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಒಂದೊಂದು ನಾಮಪತ್ರಗಳು ಸಲ್ಲಿಕೆಯಾದವು. ಅಧ್ಯಕ್ಷ ಸ್ಥಾನಕ್ಕೆ ಪ್ರಕಾಶ್ ಪರಸಪ್ಪ ಬಸೆಟ್ಟಿ, ಉಪಾಧ್ಯಕ್ಷ ಸ್ಥಾನಕ್ಕೆ ಬಸವರಾಜ್ ಹುಚ್ಚಪ್ಪ ವಾಲಿಕಾರ್ ಅವರು ನಾಮಪತ್ರಗಳನ್ನು ಸಲ್ಲಿಸಿದರು. ಆದರೆ ಇವರ ವಿರುದ್ಧ ಯಾರೂ ಕೂಡ ನಾಮಪಲ್ಲ ನಾಮಪತ್ರ ಸಲ್ಲಿಸದೇ ಇರುವ ಹಿನ್ನೆಲೆಯಲ್ಲಿ ಈ ಒಂದು ಚುನಾವಣೆಯ ನಿಯಮದ ಪ್ರಕಾರ, ನಿಬಂಧನೆಗಳ ಪ್ರಕಾರ ಅವರನ್ನು ಈ ಇಂದಿನಿಂದ ಐದು ವರ್ಷಗಳ ಕಾಲ ಅವಧಿಗೆ Balluti ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಸಹಕಾರಿ ಸಂಘದ ನೂತನ ಅಧ್ಯಕ್ಷರಾಗಿ ಪರಸಪ್ಪ ಹುಚ್ಚಪ್ಪ ಬಶೆಟ್ಟಿಯವರು ಆಯ್ಕೆಯಾಗಿದ್ದಾರೆ. ಪ್ರಕಾಶ್ ಪರೆ ಉಪಾಧ್ಯಕ್ಷರಾಗಿ ಬಸವರಾಜ್ ಹುಚ್ಚಪ್ಪ ವಾಲಿಕಾರ್ ಅವರು ಆಯ್ಕೆಯಾಗಿದ್ದಾರೆಂದು ನಾನು ಘೋಷಿಸುತ್ತೇನೆ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.